ನಮ್ಮ ಚಾನೆಲ್ನ ಆತ್ಮೀಯ ವೀಕ್ಷಕ ಬಾಂಧವರೇ ನಮಸ್ಕಾರ. ಕಾವ್ಯ ಶೈವ ಹಾಗೂ ಗಿಲ್ಲಿ ನಟ ಇಬ್ಬರು ಸಹ ಉತ್ತಮವಾದಂತಹ ಗೆಳೆಯರು, ಬಾಂಡಿಂಗ್ ಇದ್ದದನ್ನು ಎಲ್ಲರೂ ಸಹ ನಾವು ಗೊತ್ತೇ ಇದೆ, ನಾವು ಬಿಗ್ ಬಾಸ್ನಲ್ಲಿ ಕೂಡ ನೋಡಿದ್ದೇವೆ ಕೂಡ ಹೌದು. ಬಿಗ್ ಬಾಸ್ ಮನೆಯಿಂದ ಬಂದ ನಂತರವೂ ಸಹ ಇಬ್ಬರೂ ಸಹ ಒಬ್ಬರಿಗೊಬ್ಬರು ಅತ್ಯುತ್ತಮವಾದಂತಹ ಸ್ನೇಹಿತರು ಕೂಡ ಆಗಿರೋದು ನಿಜಕ್ಕೂ ಸಹ ಇದು ಖುಷಿಯಾದಂತಹ ವಿಚಾರ. ಎಲ್ಲರೂ ಸಹ ವ್ಯಾಲೆಂಟೈನ್ಸ್ ಡೇ ಬರೋದನ್ನೇ ವೆಯ್ಟ್ ಮಾಡ್ತಾ ಇದ್ದಾರೆ. ಯಾಕೆ ಫೆಬ್ರವರಿ 14 ಪ್ರೇಮಿಗಳ ದಿನದಂದು ಯಾಕೆ ಅಷ್ಟೊಂದು ವೆಯ್ಟ್ ಮಾಡ್ತಾ ಇದ್ದಾರೆ? ಇಡೀ ಕರ್ನಾಟಕದ ಜನತೆ ಅಷ್ಟು ಪ್ರೇಮಿಗಳ ದಿನ ಅಂತ ಬಂದರೆ ಲವರ್ಸ್ಗಳು ಮಾತ್ರ ಏನದೊಂದು ದಿನವನ್ನು ಇಷ್ಟಪಡ್ತಾಯಿದ್ರು. ಆದರೆ ಈಗ ಈ ಪ್ರೇಮಿಗಳ ದಿನವನ್ನು ಇಡೀ ಪ್ರತಿಯೊಬ್ಬರೂ ಸಹ ಅಷ್ಟೊಂದು ವೆಯ್ಟ್ ಮಾಡ್ತಾ ಇರೋದು ಯಾಕೆ ಅಂತ ಅಂದರೆ, ಫೆಬ್ರವರಿ 14ರಂದು ಬಿಗ್ ಬಾಸ್ನಲ್ಲಿ ನಟಿಸಿದಂತಹ, ಬಿಗ್ ಬಾಸ್ನಲ್ಲಿ ಇದ್ದಂತಹ ಸ್ಪರ್ಧಿ ಎಲ್ಲರನ್ನೂ ಸಹ ದೊಡ್ಡ ಮನೆ ಹಬ್ಬ ಅಂತ ಹೇಳಿ ಸೆಲೆಬ್ರೇಷನನ್ನು ಮಾಡ್ತಾ ಇದ್ದಾರೆ. ಆ ಸೆಲೆಬ್ರೇಷನನ್ನು ಮಾಡಿರುವಂತಹ ಏನಿದೆ ಒಂದು ಪ್ರೋಗ್ರಾಮ್, ಅದು ಪ್ರೇಮಿಗಳ ದಿನದಂದು ಟೆಲಿಕಾಸ್ಟ್ ಆಗುತ್ತೆ. ಅದಕ್ಕಾಗಿ ಗಿಲ್ಲಿ ಹಾಗೂ ಕಾವ್ಯ ಅವರ ಅಭಿಮಾನಿಗಳಂತೂ ತುಂಬಾ ವೆಯ್ಟ್ ಮಾಡ್ತಾ ಇದ್ದಾರೆ ಸಹ ಹೌದು. ಯಾಕೆಂದರೆ ಗಿಲ್ಲಿ ಹಾಗೂ ಕಾವ್ಯ ಇಬ್ಬರನ್ನೂ ಸಹ ಲವ್ ಬರ್ಡ್ಸ್ನ ರೀತಿಯಾಗಿ ಎಲ್ಲ ವೀಕ್ಷಕರು ಸಹ ನೋಡ್ತಾ ಇದ್ರು. ಇಬ್ಬರು ಸಹ ಪ್ರೇಮಿಗಳ ದಿನದಂದು ಬರ್ತಾ ಇರುವಂತಹ ಈ ಒಂದು ಎಪಿಸೋಡ್ಗೆ ಪ್ರತಿಯೊಬ್ಬರು ಸಹ ವೆಯ್ಟ್ ಮಾಡ್ತಾ ಇದ್ದಾರೆ.